ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೊಪ್ಪಗೇಟ್ ಬಳಿಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಹಾಗೂ ನಾಮಫಲಕಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಎಸ್.ಎಂ.ಕೆ. ಶ್ರೀನಿವಾಸ್. ರಮೇಶ್ ಜೋಗಿ. ಮುನಿಕೃಷ್ಣ. ನರಸಿಂಹ. ಹರೀಶ್. ಗುರು. ವಿನಾಯಕ. ಅಂಬರೀಶ್. ಮಹೇಶ್. ವಿನೋದ್. ಬಾಲು. ಚಿನ್ನದೊರೆ. ಶಂಕರಣ್ಣ. ನಾಗೇಶ್ ಮತ್ತಿತರರು ಹಾಜರಿದ್ದರು.
134ನೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಂದು ಇಡೀ ದೇಶಾದ್ಯಂತ ಎಲ್ಲ ಸಂಭ್ರಮ ಮಾಡ್ತಿದ್ದಾರೆ. ಹಾಗೂ ನಮ್ಮ ಕೊಪ್ಪಗೇಟ್ ಈ ಗ್ರಾಮಸ್ಥರಿಂದ ಹಾಗೂ ನನ್ನ ಹಿತೈಷಿಗಳು, ಸ್ನೇಹಿತರು ಹಾಗೂ ರಮೇಶ್ ಆಗಿರ್ಬೋದು, ಮುನಿಕೃಷ್ಣ ಆಗಿರ್ಬೋದು, ಮಹೇಶ್ ಆಗಿರ್ಬೋದು, ನಮ್ಮ ನರಸಿಂಹ ಆಗಿರ್ಬೋದು, ಗುರುಪ್ರಸಾದು ಹಾಗೂ ಎಲ್ಲ ನನ್ನ ಸ್ನೇಹಿತರ ವತಿಯಿಂದ ಕೊಪ್ಪಗೇಟ್ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿರುವ ನಾವು ಸಹ ಆ ಜಯಂತಿಯನ್ನು ವಿಜೃಂಭಣೆಯಿಂದ ಚೆನ್ನಾಗಾಗಿದೆ. ಎಲ್ಲ ಸ್ನೇಹಿತರು ಶುಭ ಕೋರಿದ್ದಾರೆ. ಹಾಗೂ ನನ್ನ ಕೊಪ್ಪಗೇಟ್ ಗ್ರಾಮಸ್ಥರಿಗೂ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಆರ್ಥಿಕ ಶುಭಾಶಯಗಳು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನದಂದು ಕೊಪ್ಪಗೇಟಲ್ಲಿ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀರಿ. ಹಾಗೂ ನಮ್ಮ ಕೊಪ್ಪಗೇಟ್ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಜೈ ಭೀಮ್.
ಜೈ ಭೀಮ್. ನಾಡಿನ ಎಲ್ಲ ಜನತೆಗೂ ಜೈ ಭೀಮ್. 134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ.
ಬಾಬಾ ಸಾಹೇಬ್ರ 134ನೇ ಜನ್ಮದಿನದ ಅಂಗವಾಗಿ ಕೊಪ್ಪಗೇಟ್ ಗ್ರಾಮಸ್ಥರಿಂದ ಸಮಸ್ತ ಜನರಿಗೆ ಶುಭ ಕೋರುತ್ತ ಅಂಬೇಡ್ಕರ್ ಜಯಂತಿ ಆರ್ಥಿಕ ಶುಭಾಶಯಗಳು.
134ನೇದ ಜಯಂತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಇಡೀ ನಮ್ಮ ಕರ್ನಾಟಕ ಸಮಸ್ತ ಜನತೆಗೆ ಆರ್ಥಿಕ ಶುಭಾಶಯಗಳು.